ಈ ದಿನದ ವಿಡಿಯೋದಲ್ಲಿ ವೇಣುಗೋಪಾಲ್ ಎಂತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯ ಸಾಕಷ್ಟು ಜನರಿಗೂ ಬೇಕು, ಏನು ಅಂತ ಒಂದು ರೀತಿಯಾದಂಥ ಗೌಪ್ಯ ಸಂಗತಿಗಳು. ಈ ಗೌಪ್ಯ ಸಂಗತಿಗಳು ಯಾವ ಕಾರಣಕ್ಕಾಗ್ತಾವೆ ಅಂದ್ರೆ ಆತ್ಮದ ವಿಷಯವಾಗಿ. ಇಲ್ಲಿ ಇವ್ರು ಕೇಳಿರ್ತಕ್ಕಂಥ ಕಮೆಂಟ್ನ ವಿಷಯವಾಗಿ ವಿಡಿಯೋದ ವಿಚಾರ ಇರಲಿದೆ. ಆ ಕಮೆಂಟ್ನಲ್ಲಿ ಏನಿದೆ ವಿಷಯ ಅಂತ ನೋಡ್ತಾ ಹೋಗೋಣ. ಒಂದು ವರ್ಷದಿಂದ ನನ್ನ ಹತ್ತಿರ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳು, ಸ್ವಲ್ಪ ಆಲೋಚನೆ ಮಾಡಿ, ಟ್ವೆಂಟಿ ಫೋರ್ ಸೆವೆನ್, ಒಂದು ವರ್ಷದಿಂದ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳು ನಿದ್ದೆ ಮಾಡ್ತಕ್ಕಂಥ ಸಮಯನೂ ಇಲ್ಲ. ಮಾತನಾಡುತ್ತಿದ್ದಾರೆ, ಮಾತನಾಡುತ್ತಿರುತ್ತಾರೆ, ಯಾರು ಗೊತ್ತಿಲ್ಲ, ಕಿವಿಗೆ ಸ್ಪಷ್ಟವಾಗಿ ಕೇಳಿಸುತ್ತದೆ. ಐದು ಜನರು ಅಥವಾ ಒಂದು ಸಮೂಹವೇ ಮಾತನಾಡುತ್ತಿರುತ್ತಾರೆ, ಕಣ್ಣಿಗೆ ಮಾತ್ರ ಯಾರು ಕಾಣುವುದಿಲ್ಲ. ಮುಂದಕ್ಕೆ ಓದ್ಬಿಡ್ತೀನಿ. ಮತ್ತು ನನ್ನ ಮೋಟಾರ್ ಬೈಕ್ ಚೆನ್ನಾಗಿರುವ ಚೆನ್ನಾಗಿರುವುದ ಸ್ಟಾರ್ಟ್ ಮಾಡಲು ಆಗುವುದಿಲ್ಲ. ಮನೆಯ ಕೆಲವು ವಸ್ತುಗಳು ಕೂಡ ಕಾಣಿಸುವುದಿಲ್ಲ. ನನ್ನ ಪರ್ಸ್ನಲ್ಲಿ ಅಂದರೆ ಪಾಕೆಟ್ನಲ್ಲಿ ದುಡ್ಡು, ಮನಿ ಮಾಯ ಆಗಿರುತ್ತೆ, ಮಾಯವಾಗುತ್ತದೆ. ಮತ್ತು ನನ್ನ ಮೊಬೈಲ್ ನೆಟ್ವರ್ಕು ಸರಿಯಾಗಿ ಕಾರ್ಯ ನಿರ್ವಹಿಸುವುದಿಲ್ಲ. ಮತ್ತು ನನ್ನ ಕೆಲಸಕ್ಕೆ ಪ್ರಾಬ್ಲಮ್ಸ್ ಕೊಡುತ್ತಿರುತ್ತಾರೆ. ಏನ್ ಮಾಡಬೇಕು ಗೊತ್ತಿಲ್ಲ, ಪರಿಹಾರ ತಿಳಿಸಿ ಅಂತ. ಇದೆಲ್ಲ ನೋಡಿದ್ರೆ ನಿಮ್ಗೆ ವಿಚಿತ್ರ ಅಂತ ಅನ್ಸುತ್ತೆ, ಆದ್ರೆ ವಿಚಿತ್ರ ಅಲ್ಲ, ಅವ್ರ ಜೊತೆ ನಡೀತಿರ್ತಕ್ಕಂಥದ್ದು ಸತ್ಯ. ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಅನ್ನೋ ಹಾಗೆ ಸೂಕ್ಷ್ಮ ಲೋಕದ ವಿಚಾರಗಳು ಗೊತ್ತಿರ್ತಕ್ಕಂಥವ್ರಿಗೆ ಗೊತ್ತಿರುತ್ತೆ. ಕೋಟಿ ಕೋಟಿ ಜನಗಳು ಕೂಡ ಪ್ರತಿದಿನ ಹೊಸ ಹೊಸ ಅನುಭವ ತಗೋತಾ ಇರ್ತಾರೆ, ಹೊಸ ಹೊಸ ಅನುಭವ ಪಡೀತಾ ಇರ್ತಾರೆ ಆತ್ಮಗಳಿಗೆ ಸಂಬಂಧಪಟ್ಟಂತೆ. ಯಾರು ಕೂಡ ಮನುಷ್ಯನ್ ಮುಕ್ತರಾಗಿಲ್ಲ. ಅವ್ರ ಭಾಗ್ಯದ್ದೇನಿರುತ್ತೆ, ಕರ್ಮದ್ದೇನಿರುತ್ತೆ, ಅಂತಹ ಸಂದರ್ಭದಲ್ಲಿ ಅವ್ರ ಕರ್ಮಾನುಸಾರವಾಗಿ ಜೀವನದ ಘಟನೆಗಳು ನಡೀತಾವೆ ವಿನ ಯಾವೊಬ್ಬ ಮನುಷ್ಯನು ಆತ್ಮದ ವಿಷಯಗಳಿಂದ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ನನಗೇನು ಆತ್ಮದ ಬಗ್ಗೆ ಸ್ವಲ್ಪನೂ ಕೂಡ ಗೊತ್ತಾಗಿಲ್ಲ ಅಂತ ಹೇಳುವಾಗೇ ಇಲ್ಲ. ಪ್ರತಿಯೊಬ್ರು ಕೂಡ ಯಾವ್ದಾದ್ರು ಒಂದು ರೂಪದಲ್ಲಿ ಅನುಭವವನ್ನು ಪಡಿತಾನೆ ಇರ್ತಾರೆ, ಅನುಭವ ಆಗ್ತಾನೆ ಇರ್ತಾರೆ ಅವ್ರು ಪಡೆದಿದ್ರು. ಈಗ ಇಲ್ಲಿ ಇವ್ರು ಕೇಳಿರ್ತಕ್ಕಂಥದ್ದು ಕೂಡ ಅಷ್ಟೇ. ನನಗೆ ವರ್ಷ ಒಂದು ವರ್ಷದಿಂದ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಒಂದು ಸಮೂಹ ಅಥವಾ ಒಂದು ಐದು ಜನ ಮಾತನಾಡೋದು ನನಗೆ ಸ್ಪಷ್ಟ ಕೇಳುತ್ತೆ ಅಂತ ಹೇಳ್ತಾರೆ.
ಇಲ್ಲಿ ಈ ಮನುಷ್ಯ ಯಾರಿದ್ದಾರೆ ಅವರು ಒಂದು ಪೂರ್ವ ಜನ್ಮದಲ್ಲಿ ಯಾವುದಾದ್ರೂ ದೈವಿಕ ಸಾಧನೆಯನ್ನ ಮಾಡಿ ಬಂದಿರ್ತಾರೆ. ಆ ದೈವಿಕ ಸಾಧನೆಯನ್ನ ಮಾಡಿರುವ ಕಾರಣದಿಂದ ಆಧ್ಯಾತ್ಮಿಕ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆತ್ಮಗಳು ಏನು ಅವರ ಕಾರ್ಯವೈಖರಿಗೆ ಅನುಗುಣವಾಗಿ ಇವರೇನೋ ದೇಹ ಪಡ್ಕೊಂಡಿರ್ತಾರೆ, ಆದ್ರೆ ಅವು ಪಡ್ಕೊಂಡಿರೋದಿಲ್ಲ. ಆ ಒಂದು ಕಾರಣಕ್ಕೆ ಹಿಂಬಾಲಿಸಿ ಬಂದಿರತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಪೂರ್ವಜನ್ಮದ ಕಾರ್ಯವೈಖರಿ ಆಗಿರುತ್ತೆ, ಅದರಿಂದಾಗಿ ಕೇಳ್ತಕ್ಕಂಥದ್ದಿರುತ್ತೆ. ಇಲ್ಲ, ಈ ಮನುಷ್ಯನ ಆತ್ಮದಲ್ಲಿ, ಗುಣನಕ್ಷೆಯಲ್ಲಿ, ಕಾರ್ಯಾಚರಣೆಯಲ್ಲಿ ಯಾವುದೋ ಅಂಶ, ಶಕ್ತಿ ಆ ಆತ್ಮಗಳ ಗುಂಪು ಸಮೂಹಕ್ಕೆ ಬೇಕು. ಅದರಿಂದಾಗಿ ಅವು ಮಾತಾಡೋದು ಇವನಿಗೆ ಕೇಳುವಂತೆ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಹಾಗಾಗಿ ಮನುಷ್ಯನಿಗೆ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಅವುಗಳು ಮಾತನಾಡ್ತಕ್ಕಂಥ ಮಾಡ್ತಕ್ಕಂಥದ್ದು ಕೇಳ್ತಕ್ಕಂಥದ್ದು ಇರುತ್ತೆ. ಏಕೆಂದ್ರೆ ಆತ್ಮ ದೇಹ ಸ್ಥಿತಿಯಲ್ಲಿ ಇಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ಸೂಕ್ಷ್ಮವಾಗಿಯೂ ಕೂಡ ಪರಿವರ್ತನೆ ಆಗುತ್ತೆ. ಅದರಿಂದಾಗಿ ಒಬ್ಬ ಮನುಷ್ಯನಿಂದ ಮತ್ತೊಬ್ಬ ಮನುಷ್ಯನಿಗೆ ಮನುಷ್ಯನಾಗೆ ಕಾಣ್ತಾನೆ, ಆದ್ರೆ ಒಬ್ರು ತೇಲಾಡ್ತಾನೆ, ಒಬ್ರು ಸ್ಟ್ರೈಟ್ ಆಗಿ ಹೋಗ್ತಾನೆ, ಒಬ್ರು ಉಷ್ ಆರೋಗ್ಯನೇ ಸರಿ ಇರೋದಿಲ್ಲ, ಒಬ್ರು ಹಾಡ್ತಾರೆ, ಒಬ್ರು ಜಿಗಿತಾರೆ, ನಲಿತಾರೆ. ಆದ್ರೆ ಎಲ್ಲರ ದೇಹದಲ್ಲೂ ಕೂಡ ಜೀವಾತ್ಮದ ಆ ಸ್ಥಿತಿ ಬೇರೆ ಬೇರೆ. ಬೇರೆ ಎಲ್ಲಾರು ಕಮೆಂಟ್ ಹಾಕಿ, ಲೈವ್ ಅಲ್ಲಿ ಕೇಳಿದ್ರೆ ಅಳಿಯ ಸಿಗ್ಬೇಕಂದ್ರೆ ನೀವು ಯೋಗ್ಯ ಇದೆ ತಂದಿದ್ರೆ, ಹಣೆ ಬರದಲ್ಲಿ ತಂದಿದ್ರೆ ಸಿಗ್ತಾನೆ. ಹಾ ಆತರ ಹೀಗೆ ಮನುಷ್ಯ ಸಾಧನೆಯನ್ನು ಮಾಡಿರುವ ಕಾರಣದಿಂದ ಆ ಆತ್ಮಗಳಿಗೆ ಏನೋ ಬೇಕು, ಆ ಮನುಷ್ಯನಿಂದ ಏನೋ ಕಾರ್ಯವನ್ನು ಕೂಡ ಮಾಡಿಸ್ಬೇಕು. ಆ ಒಂದು ಕಾರಣಕ್ಕೂ ಕೂಡ ಸಂಪರ್ಕದಲ್ಲಿರ್ತಾವೆ. ಆಗಿದ್ದಾಗ ಏನಾಗುತ್ತೆ, ಆ ಸದಾ ಧ್ವನಿ ಕೇಳ್ತಕ್ಕಂಥದ್ದಾಗತ್ತೆ. ಇದು ಒಂದು. ಎರಡನೇದಾಗಿ, ಯಾವುದಾದ್ರೂ ಒಂದು ಜಾಗಗಳಲ್ಲಿ ಅವುಗಳು ಇದ್ದಂತಹ ಸಂದರ್ಭದಲ್ಲಿ ಅವರ ಕುಟುಂಬ ವರ್ಗದವರು, ಆ ಹುಡುಗನೋ ಅಥವಾ ಇನ್ನಿತರ ಸ್ನೇಹಿತರ ಮೂಲಕನೋ ದಾಳಿ ಮಾಡಿದ್ರೆ, ಪ್ರವೇಶ ಮಾಡಿದ್ರೆ, ಹೋಗಿ ಅವರಿಗೆ ಡಿಸ್ಟರ್ಬ್ ಮಾಡಿದ್ರೆ, ಯಾವುದೋ ಒಂದು ಕಾರಣವಶಾತ್ ಏನು ಕಾರಣ ಇಲ್ಲದೆ ಯಾರು ಯಾವ ಜಾಗಕ್ಕೂ ಹೋಗ್ಲಿಕ್ಕಾಗೋದಿಲ್ಲ, ಯಾವ ಸಂಪರ್ಕನೂ ಸಿಗೋದಿಲ್ಲ. ಈಗ ಹೋಗಿ ಆ ರೀತಿಯಾದಂಥ ಕಾರ್ಯಗಳನ್ನೇನಾದ್ರೂ ಮಾಡಿದ್ರೆ ಅವು ಹಿಂಬಾಲಿಸ್ಕೊಂಡು ಬಂದಿರ್ತಾ. ಟ್ವೆಂಟಿ ಫೋರ್ ಸೆವೆನ್ ಮಾತು ಕೇಳಿಸ್ತಾವೆ ಅಂದ್ರೆ ಇವ್ನು ನಮ್ಮ ಗುಂಪಿನವ, ಈ ತರ ಮನಸ್ಥಿತಿ ಕೂಡ ಇರುತ್ತೆ. ಇದು ಒಂದು ಕಾರಣ ಇರುತ್ತೆ. ನಂತರದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಆಗುತ್ತೆ ಅಂದ್ರೆ ಇವರು ಈ ಜನ್ಮದಲ್ಲೇ ಏನಾದ್ರೂ ಸಾಧನೆ ಮಾಡಿರ್ಬೇಕು. ಈ ಜನ್ಮದಲ್ಲೇ ಯಾವುದಾದ್ರೂ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಂದರ್ಭಕ್ಕೆ, ಕಾರಣಕ್ಕೆ ಆ ಸಂದರ್ಭದಲ್ಲಿ ಯಾವುದಾದ್ರೂ ಆತ್ಮಗಳ ಧ್ವನಿಗಳು, ಗುಂಪುಗಳು ಕೇಳಿಸ್ತಾ ಇರ್ತವೆ. ಆದ್ರೆ ಇವರು ಬರ್ದಿರ್ತಕ್ಕಂಥ ನನ್ನ ಮಾತು ಕೇಳ್ತಾವೆ ಇಪ್ಪತ್ನಾಲ್ಕು ಗಂಟೆ. ಆದ್ರೆ ಅದು ಸಕಾರಾತ್ಮಕನ ನಕಾರಾತ್ಮಕನ ಈ ಉಲ್ಲೇಖ ಮಾಡಿಲ್ಲ. ಆದ್ರೆ ಇನ್ನ ಕೆಲ ಅಂಶಗಳನ್ನು ತಿಳಿಸಿದ್ದಾರೆ, ಅದೆಲ್ಲ ನಕಾರಾತ್ಮಕವಾಗಿ ಇರ್ತಕ್ಕಂಥದ್ದೇ ಕಂಡುಬರುತ್ತೆ. ಪಾಕೆಟಲ್ಲಿ ಹಣ ಇಲ್ಲ, ಆ ಹೊಸ ಬೈಕ್ಗಳು ಸ್ಟಾರ್ಟ್ ಆಗೋದಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಇದೆಲ್ಲ ನಕಾರಾತ್ಮಕ ಆತ್ಮಗಳ ಲಕ್ಷಣ. ಅವೇ ಕಾರ್ಯವನ್ನು ಮಾಡೋದು ಈ ರೀತಿಯಾಗಿ.
ಆ ಮನುಷ್ಯನಿಗೆ ಅಡ್ಡಿಪಡಿಸ್ತಕ್ಕಂಥದ್ದು, ಸಮಸ್ಯೆ ಪಡಿಸ್ತಕ್ಕಂಥದ್ದು ಇವೇನು. ಮತ್ತು ನನ್ನ ಫೋನ್ ನೆಟ್ವರ್ಕ್ ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಫೋನ್ ಫೋನ್ ಒಳಗಡೆನೂ ಕೂಡ ಇರ್ತಾ, ಓ ಅಷ್ಟು ಸೈಜ್ ಚಿಕ್ಕದ ಅಷ್ಟು. ನೀವು ಸಾಕಷ್ಟು ವೀಡಿಯೋಸ್ ಎಲ್ಲ ನೋಡ್ಬೇಕು. ಆತ್ಮಗಳ ಗಾತ್ರ ಇತ್ಯಾದಿ ಸ್ಥಿತಿಗತಿ ಬಗ್ಗೆ ಈಗಾಗಲೇ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಈಗ ಇಪ್ಪತ್ನಾಲ್ಕು ಗಂಟೆಗಳು ನಿಮ್ಗೆ ಧ್ವನಿ ಕೇಳುತ್ತೆ ಅಂದ್ರೆ ನಿಮ್ಮ ಆಸುಪಾಸಿನಲ್ಲೇ ಇರ್ತವೆ, ನಿಮ್ಮ ದೇಹ ಅದು ಆ ಮನುಷ್ಯನ ದೇಹ ಕೂಡ ಪ್ರವೇಶ ಮಾಡಿರ್ತಾರೆ ಸಾಧ್ಯತೆ ಇದೆ. ಇದನ್ನು ಕೇಳ್ಕೊಂಡು ನೀವು ಹೆದರ್ಕೊಳ್ತಕ್ಕಂಥದ್ದು, ಭಯ ಪಡ್ಕೊಳ್ತಕ್ಕಂಥದ್ದು ಇರೋದಿಲ್ಲ. ಯಾಕೆಂದ್ರೆ ನೀವೇ ಅನುಭವಿಸ್ತಾ ಇದ್ದೀರಾ, ತಿಳಿಸಿ ಅಂತ ಬೇರೆ ಕೇಳಿದ್ದೀರಾ ಏನಂತ. ಹಾಗಾಗಿ ಆತ್ಮದ ಹಾವಳಿ ಸುತ್ತಮುತ್ತ ಇದ್ದಂಥ ಪಕ್ಷದಲ್ಲೂ ಕೂಡ ಆ ರೀತಿಯಾಗಿ ಕಂಡು ಬರುತ್ತೆ. ಇಪ್ಪತ್ನಾಲ್ಕು ಗಂಟೆ ಕೇಳಿಸ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು. ಇಲ್ಲ ನೀವೇ ಸಾಧನೆಯನ್ನು ಮಾಡಿದ್ರೆ ಆ ಸಾಧನೆಯ ಆ ಒಂದು ಕಾರಣದಿಂದ ಕೂಡ ಸಂಪರ್ಕ ಎಂಬತಕ್ಕಂಥದ್ದನ್ನು ಸಾಧಿಸಿರ್ತೀರ. ಅದರ ಉಲ್ಲೇಖ ಏನು ಕಂಡು ಬರೋದಿಲ್ಲ. ಆದರೆ ಸಕಾರಾತ್ಮಕತೆ ಬದಲಿಗೆ ನಕಾರಾತ್ಮಕತೆ ಕೂಡ ಅದು ಸಂಪರ್ಕಕ್ಕೆ ಬಂದಿರತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನೊಂದು, ನಿಮ್ಮ ಫೋನಿಗೆ ನೆಟ್ವರ್ಕ್ ಸಿಗೋದಿಲ್ಲ, ಅದು ಸರಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಏನಿದೆ ಅದು ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲೂ ಕೂಡ ಸೇರ್ತಾ. ಈಗ ಫೋನ್ಗಳ ಮೂಲಕ, ಟಿ ವಿನ ಮೂಲಕ ಯಾರಾದರೂ ವಶೀಕರಣ ಮಾಡಿಸಿದ್ರೆ ವಶೀಕರಣದ ಆತ್ಮಗಳು ಆ ಮನುಷ್ಯನನ್ನು ವಶ ಮಾಡ್ಬೇಕಂದ್ರೆ ಅವನು ಯಾವುದೇ ಕಾರಣಕ್ಕೂ ಫೋನು ಮತ್ತು ಲ್ಯಾಪ್ಟಾಪು ಮತ್ತು ಕಂಪ್ಯೂಟರು ಮತ್ತು ಟಿ ವಿ ಈ ನಾಲ್ಕು ವಿಧಾನಗಳನ್ನು ಬಿಟ್ಟರೆ ಇನ್ಯಾವುದನ್ನು ಕೂಡ ಹಿಂಗೆ ದಿಟ್ಟಿಸಿ ನೋಡೋದೇ ಇಲ್ಲ. ಇನ್ನೊಂದು ಸಿನಿಮಾ ನೋಡೋಕೆ ಹೋದ್ರೆ ಏನಾದರೂ ಆ ಥರ ಇಲ್ಲ, ಅದು ಅಷ್ಟೊಂದು ದೊಡ್ಡ ಕಾರ್ಯಕ್ಕೆ ಹೋಗೋದಿಲ್ಲ. ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ಸಾಧನಗಳನ್ನು ಬಳಸ್ಕೋತಾರೆ ನಿಮ್ಮನ್ನು ವಶವನ್ನು ಮಾಡ್ಕೊಳ್ಳಿ. ಕಾರಣ ನಿಮಗೆ ಗೊತ್ತಿರ್ಬೇಕು, ಹಿಪ್ನೋಟೈಸ್ ಮಾಡ್ಲಿಕ್ಕೆ ಈಗ ಇಟ್ಕೊಂಡು ಈಗ ಇಟ್ಕೊಂಡು ಈಗ ಅಂತ ಇರ್ತಾರೆ, ನೀವು ನೋಡಿರ್ತೀರಲ್ವಾ? ಹಾಂ, ಅದು ಹಿಪ್ನೋಟೈಸ್ ಮಾಡ್ಲಿಕ್ಕಲ್ವಾ? ಹಾಗೇನೆ ನಿಮ್ಮನ್ನು ವಶಕ್ಕೆ ತಗೋಬೇಕಂತಂದ್ರೆ ನಿಮ್ಮ ದೃಷ್ಟಿ ಅವುಗಳಿಗೆ ಬೇಕು. ಆ ಕಾರಣಕ್ಕೆ ಏನಾಗುತ್ತೆ, ಫೋನ್ ಮೂಲಕ ಫೋನ್ನೇ ಹೀಗೆ ನೋಡ್ತಾ ಇರ್ತೀರಿ ನೀವೆಲ್ಲ, ಎಲ್ಲ ನೋಡ್ತಾರೆ, ನಾನು ನೋಡ್ತೇನೆ. Phone, T V, laptop, computer ಇತ್ಯಾದಿಗಳೇನಿರುತ್ತೆ ಹೀಗೆ ನೀವು ನೀವು ನೋಡುವ ಕಾರಣದಿಂದ ಬೇಕಾದ್ರೆ ನೀವು ಗಮನಿಸಬೇಕಾದ್ರೆ ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಎಷ್ಟೆಷ್ಟು ಜನಕ್ಕೆ ಅನುಭವ ಆಗಿರುತ್ತೆ. ತಲೆ ಸುತ್ತದಾಗೋದು ಅಥವಾ ಅವ್ರ ಬುದ್ಧಿ ಒಂದು ರೀತಿಯಾಗಿ ಭಾರಾಗೋದು, ಒಂದು ರೀತಿಯಾಗಿ ಅವರಿಗೆ ಒಂದು ರೀತಿಯಾಗಿ ಅರಳು ಮರಳು ಅನ್ನೋ ರೀತಿಯಾಗಿ ಕಾನ್ಷಿಯಸ್ನ ತಪ್ಪತಕ್ಕಂಥದ್ದು, ಅಥವಾ ಅದೇ ಟೈಮಿಗೆ ದುಃಖ ಬರ್ತಕ್ಕಂಥದ್ದು, ಸಂಕಟ ಬರ್ತಕ್ಕಂಥದ್ದು, ವೇದನೆ ಆಗ್ತಕ್ಕಂಥದ್ದು, ಅಯ್ಯೋ ನಾನು ಇನ್ಯಾಕೆ ಬದುಕಿರ್ಬೇಕು, ನಾನು ಇನ್ನು ಸತ್ತೋಗ್ಬೇಕು, ಹಾಂ ನನ್ನ ಕೆಲಸಗಳನ್ನ ಮಾಡೋದು ಬೇಡ, ಇನ್ನೇನಾಗಬೇಕು, ನಿದ್ದೆ ಮಾಡಬೇಕು, ಊಟ ತಿನ್ಬೇಕು, ತಿಂಡಿ ತಿನ್ಬೇಕು, ಇಲ್ಲ ಮನೆಯಲ್ಲೇ ಇರಬೇಕು, ಎಲ್ಲಿಗೂ ಹೋಗ್ಬಾರ್ದು, ಈ ಥರದ ಸ್ಥಿತಿಗತಿಗಳಿಗೆ ಯಾರಿಗೆ ನಿರ್ಮಾಣ ಆಗ್ತಾ ಇರುತ್ತೆ ಅದೆಲ್ಲ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದೇ ಆಗಿರುತ್ತೆ. ಹಾಗಾಗಿ ಆತ್ಮಗಳು ಎಲೆಕ್ಟ್ರಾನಿಕ್ ಇವು ಉಪಕರಣಗಳೇನಿರ್ತಾವೆ ಆ ಉಪಕರಣಗಳಿಗೆ ಸೇರ್ಪಡೆ ಆಗಿ ಕಾರ್ಯವನ್ನು ಮಾಡಲಿಕ್ಕೆ ಆಗ ಅಲ್ಲಿ ಒಳಗಡೆ ಇನ್ಸ್ಟ್ರೂಮೆಂಟ್ ಕರೆಕ್ಟ್ ಇದ್ರೆ ತಾನೇ, ಯಾವುದೋ ಸ್ಪೇಸ್ ಪಾರ್ಟ್ಸ್ ಇರುತ್ತೆ ಫೋನಲ್ಲಿ, ಆ ಸ್ಪೇಸ್ ಪಾರ್ಟ್ಸು ಯಾವುದು ಸರಿಯಾಗಿದ್ರೆ, ಈಗ ಒಂದು ತಂತಿ ಹಾಕಿರ್ತಾರೆ, ಅದಕ್ಕೆ ಹೋಗಿ ಮಿಡಿತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಅದೇ ನೆಟ್ವರ್ಕ್ ಕ್ಯಾಚ್ ಮಾಡ್ತಕ್ಕಂಥದ್ದು. ಈಗ ನೆಟ್ವರ್ಕ್ ಕ್ಯಾಚ್ ಮಾಡಲಿಕ್ಕೆ ಅದಕ್ಕೆ ಆಗೋದಿಲ್ಲ, ಆಗೇನಾಗುತ್ತೆ ಡಿಸ್ಟರ್ಬ್ ಆಗುತ್ತೆ ಫೋನ್.
ನಿಮ್ಮ ಫೋನಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ. ಎಲೆಕ್ಟ್ರಾನಿಕ್ ಮೂಲಕ ಕೂಡ ಆಗ್ತವೆ. ನೀವೇ ಸಾಕಷ್ಟು ಯೂಟ್ಯೂಬಲ್ಲೂ ಕೂಡ ನೋಡ್ಬೋದು, ಲ್ಯಾಪ್ಟಾಪನ್ನು ಆನ್ ಮಾಡ್ತಾವೆ, ಬೆಳ್ಳಗೆ ಬಂದು ಲ್ಯಾಪ್ಟಾಪನ್ನು ಆನ್ ಮಾಡ್ತಾವೆ. ಕೋರ್ಟ್ಗಳಲ್ಲಿ ಕೂಡ ನೀವು ದೃಶ್ಯಗಳನ್ನು ನೀವು ನೋಡ್ಬೋದು. ಎಷ್ಟೆಷ್ಟು ಆ ರೂಮ್ಗಳನ್ನೆಲ್ಲ ಕೂಡ ಬ್ಯಾನ್ ಮಾಡಿರ್ತಾರೆ ಅಥವಾ ಬಂದ್ ಮಾಡಿರ್ತಾರೆ. ಆ ರಾತ್ರಿ ಸಮಯದಲ್ಲಿ ಪ್ರವೇಶನೇ ಇರೋದಿಲ್ಲ. ಅದಕ್ಕೆ ಮುಂಚೆ ಯಾರು ಸತ್ತೋಗಿರ್ತಾರೆ, ಏನಾದ್ರು ಘಟನೆಗಳಾಗಿರ್ತವೆ, ಹಾ ಅಂಥದ್ದೆಲ್ಲ ಏನೇನು ಯೂಟ್ಯೂಬಲ್ಲಿ ಸಿಗ್ತಾವೆ, ನೀವು ನೋಡಿ. ಆ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳನ್ನ ಆನ್ ಮಾಡ್ತಕ್ಕಂಥದ್ದು, ಆಫ್ ಮಾಡ್ತಕ್ಕಂಥದ್ದು, ಕಾರ್ಯಾಚರಣೆಯನ್ನು ಮಾಡ್ತಕ್ಕಂಥದ್ದು ಇದೆಲ್ಲ ಕೂಡ ಮಾಡ್ತಾರೆ. ಮತ್ತು ಇನ್ನೊಂದು, ಎಲೆಕ್ಟ್ರಾನಿಕಲ್ಲಿ ಇದ್ದಂಥ ಪಕ್ಷದಲ್ಲಿ ಅವೇನು ಸತ್ತೋಗೋದಿಲ್ಲ. ಅದರಿಂದಾಗಿ ಆ ಡಿವೈಸ್ಗಳಲ್ಲೂ ಕೂಡ ಅವು ಇರ್ತಾವೆ. ಡಿವೈಸಲ್ಲಿ ಇರೋದ್ರಿಂದ ಈಗ ಆ ಜಲತತ್ವ ಮತ್ತು ಭೂತತ್ವ ಇದಕ್ಕೆ ಮಾತ್ರ ಕರೆಂಟ್ ಎಫೆಕ್ಟ್ ಮಾಡೋದು. ಹಾಗಾಗಿ ಅಗ್ನಿತತ್ವ ಮತ್ತು ವಾಯುತತ್ವ, ವಾಯುತತ್ವ ವಾಯು ವಾಯುವಿನ ಮೂಲಕನೂ ಕೂಡ ಕರೆಂಟ್ ಕಂಡುಹಿಡಿತೇವೆ, ಕರೆಂಟ್ ಉತ್ಪತ್ತಿ ಆಗುತ್ತೆ. ನೀರಿನ ಮೂಲಕ ಉತ್ಪತ್ತಿ ಆಗುತ್ತೆ. ಯಾಕೆಂದ್ರೆ ಆತ್ಮ ನೀರಿನಿಂದ ಮುಕ್ತವಾಗಿರುತ್ತೆ. ಜಲತತ್ವ, ಭೂತತ್ವ ಈ ಎರಡು ತತ್ವ ಇರೋದಿಲ್ಲ. ಹಾಗಾಗಿ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ ಇರುತ್ತೆ. ಅದರಿಂದ ಅದಕ್ಕೆ ಸಮಸ್ಯೆ ಆಗೋದಿಲ್ಲ. ಹೆಚ್ಚಿನ ಮಟ್ಟದ ಇದಿದ್ರೆ ಅಗ್ನಿತತ್ವ ಸುಟ್ಟೋಗುತ್ತೆ. ಆದ್ರೆ ಅಂತ ಹೆಚ್ಚಿನ ಮಟ್ಟದಲ್ಲಿ ಇರ್ತಕ್ಕಂಥ ಇನ್ಸ್ಟ್ರೂಮೆಂಟ್ಗಳಿಗೆ ಹೋಗಿ ಅವೇನು ಸೇರ್ಕೊಳ್ಳೋದಿಲ್ಲ, ಹೋಗೋ ಬುದ್ಧಿ ಇರುತ್ತಲ್ವಾ. ಹಾಗಾಗಿ ನಿಮ್ಮ ಫೋನ್ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ಆತ್ಮದ ದಾಳಿ, ಆತ್ಮದ ಹಾವಳಿ ಅವಶ್ಯವಾಗಿ ಅದರಲ್ಲಿ ಆಗಿರುತ್ತೆ. ಇನ್ನೊಂದು, ನಿಮ್ಮ ಪಾಕೆಟಲ್ಲಿ ಇರ್ತಕ್ಕಂಥ ಹಣ ಇಲ್ದಾಗ ಆಗುತ್ತೆ ಅಂದ್ರೆ ನಿಮಗೆ ಮರವು ಎಂಬತಕ್ಕಂಥದ್ದು ಬಂದಿರತಕ್ಕಂಥ ಸಾಧ್ಯತೆ ಇದೆ. ಅವುಗಳು ಹಣವನ್ನ ಕದೀತಕ್ಕಂಥ ಕಾರ್ಯವನ್ನ ಈ ರೀತಿಯಾಗಿ ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಫಿಸಿಕಲಿ ವಸ್ತುಗಳನ್ನ ಇದ್ ಮಾಡ್ಬೇಕು ಅಂತಂದ್ರೆ ಅಂತ ದೊಡ್ಡ ದೊಡ್ಡ ಎಂಟಿಟೀಸ್ ಆಗ್ಬೇಕು, ಅಂತ ದೊಡ್ಡ ಪ್ರಮಾಣದ ದೊಡ್ಡ ಪ್ರಮಾಣದಾದ್ರೆ ಹಣ ತಗೋತಾರೆ, ಅವು ವಸ್ತುಗಳನ್ನ ಇಲ್ಲಿಂದ ಇಲ್ಲಿಗೆ ಇದ್ ಮಾಡ್ತಾರೆ. ಉದಾಹರಣೆಗೆ ನಿಮ್ಮ ಮನೆಗಳಲ್ಲೇ ನೀವು ನೋಡಿ ಬೇಕಾದ್ರೆ ಆ ಸಣ್ಣ ಸಣ್ಣ ತಲೆ ಕೂದಲುಗಳು ಏನಿರ್ತಾವೆ ಅದೆಲ್ಲ ಮನೆ ತುಂಬ, ಯಾರಿಗೆ ಯಾರ ಮನೆಯಲ್ಲಿ ತಾಂತ್ರಿಕ ಕ್ರಿಯೆ ಆಗಿರುತ್ತೆ ಅಥವಾ ಪಿತೃದೋಷ ಇರುತ್ತೆ ಅಂತ ಮನೆಗಳಲ್ಲಿ ಆಹಾರದಲ್ಲೂ ಆ ತಲೆ ಕೂದಲುಗಳು ಸಿಗ್ತಾವೆ. ನೀವು ಎಲ್ಲೇ ಬ ತಲೆ ಬಾಚ್ಕೊಂಡಿರ್ಬೇಕಾದ್ರೆ ಮನೆಯಿಂದ ಹೊರಗಡೆಯಿಂದಾನೇ ಬಾಚ್ಕೊಂಡಿರಿ. ಆ ಮನೆಯಲ್ಲೆಲ್ಲ ಕೂಡ ಅಲ್ಲಿ ಇಲ್ಲಿ ಆ ಬೇಕಾದ್ರೆ ಬಟ್ಟೆಗಳ ಮೇಲೆ, ಬೆಡ್ಗಳ ಮೇಲೆ, ಸೋಫಾ ಮೇಲೆ, ಅಡ್ಗೆ ಪಾತ್ರೆಗಳ ಮೇಲೆ, ಆ ಈ ಊಟ ತಿಂಡಿ ಮಾಡ್ತಕ್ಕಂಥ ಟೇಬಲ್ ಮೇಲೆ ಎಲ್ಲಾದ್ರೂ ಕೂಡ ನಿಮ್ಗೆ ತಲೆ ಕೂದಲು ಸಿಗುತ್ತೆ. ಅದು ಅವು ತಂದಾಗ್ತಕ್ಕಂಥದ್ದು. ಯಾಕೆಂದ್ರೆ ತಲೆ ಕೂದಲೇನು ಅಷ್ಟು ಗಟ್ಟಿ ಇರೋದು, ತೂಕ ಇರೋದಿಲ್ಲ, ಉಟ್ಕೊ ಬಂದಾಗ್ತಾ ಆ ಥರ ಆತ್ಮದ ಹಾವಳಿ ಇದ್ರೆ. ಹಾಗೆ ಹಣವನ್ನ ಕದಿಬೇಕಂತ ಅಂದ್ರೆ ಅದು ಫಿಸಿಕಲಿ ಸ್ವಲ್ಪ ತೂಕ ಇರುತ್ತೆ ಹಣವನ್ನ ಕದೀಲಿಕ್ಕೆ ಮಾಡ್ಲಿಕ್ಕೆ. ಆ ಅಂತ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಎಂಟಿಟಿ ಆದ್ರೆ ಮಾತ್ರ ಮಾಡ್ತಾ, ಇಲ್ಲಾಂದ್ರೆ ನಿಮ್ಗೆ ಮರು ಬಂದ್ ಬರ್ತಕ್ಕಂಥದ್ದು ಅದರ ಸಂದರ್ಭನ ನಿಮ್ಮ ಕುಟುಂಬದಲ್ಲಿ ಅಂತ ನಾನು ಹೇಳ್ತಾ ಇಲ್ಲ. ಒಟ್ಟಿಗೆ ಏನಾದ್ರು ದುರುಪಯೋಗವನ್ನ ಅಪಡಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಾ ಇದು ನಿರಾಕರಿಸೋದಿಲ್ಲ, ಆತ್ಮಗಳೇನು ಹಣ ಕದಿಯೋದಿಲ್ಲ, ಪಾಕೆಟಲ್ಲಿ ಇರ್ತಕ್ಕಂಥದ್ದು ದುಡ್ಡು ಇದು ಮಾಡೋದಿಲ್ಲ, ಆ ಥರ ಏನು ಹೇಳೋದಿಲ್ಲ. ಅವು ಮಾಡ್ತಾವೆ, ದೊಡ್ಡ ಎಂಟಿಟೀಸ್ ಆದ್ರೆ ಅವಶ್ಯಕ ಮಾಡ್ತಾವೆ. ಹಾಗೆ ಬೈಕ್ ಏನು ಸ್ಟಾರ್ಟ್ ಆಗ್ತಾ ಇಲ್ಲ, ಹೊಸ ಬೈಕ್ ಆದ್ರೂ ಸ್ಟಾರ್ಟ್ ಆಗ್ತಾ ಇಲ್ಲ ಅಂದ್ರೆ ಅವುಗಳು ನಾನು ಮೊದಲೇ ಹೇಳ್ದಾಗೆ ಫೋನಲ್ಲಿ ಹೋಗಿ ಹೇಗೆ ಇನ್ಸ್ಟ್ರೂಮೆಂಟಿಗೆ ಕೂರ್ತವೆ, ಹಾಗೆ ವಾಹನಗಳ ಎಂಜಿನ್ಗಳಲ್ಲೂ ಕೂಡ ಹೋಗಿ ಕೂರ್ತಕ್ಕಂಥದ್ದು ಮತ್ತು ಅದು ಸ್ಟಾರ್ಟ್ ಆಗೋದಕ್ಕೆ ಏನೇನು ಚಿಕ್ಕ ಚಿಕ್ಕ ಸೂಕ್ಷ್ಮ ಪಾರ್ಟ್ಸ್ ಇರ್ತಾವೆ ಅಲ್ಲೆಲ್ಲ ಹೋಗಿ ಅಡ್ಡಿಯನ್ನು ಉಂಟು ಮಾಡ್ತಾ ಇರ್ತಾವೆ. ಅದರಿಂದಾಗಿ ಇದು ಸ್ಟಾರ್ಟ್ ಆಗ್ಲಿಕ್ಕೆ ಆಗೋದಿಲ್ಲ.
ಈ ಥರದ ಕಾರ್ಯಾಚರಣೆಗಳು ಕೂಡ ಆತ್ಮದ ಹಾವಳಿಯಿಂದಾನೇ ಆಗ್ತಕ್ಕಂಥದ್ದು. ಇದಕ್ಕೆ ಪರಿಹಾರ ಏನು ಅಂದ್ರೆ ವಿಶೇಷವಾಗಿ ನಿಮ್ಮ ಸುತ್ತಮುತ್ತ ಬಂದಿರೋದಕ್ಕೆ ಕಾರಣ ಏನು ಅಂತ ನಿಮ್ಮ ಜಾತಕ ಪರಿಶೀಲನೆಯನ್ನು ಅವಶ್ಯವಾಗಿ ಮಾಡಿಸಿ, ಹಸ್ತ ಪರಿಶೀಲನೆಯನ್ನು ಅವಶ್ಯವಾಗಿ ಮಾಡಿಸಿ. ಇದ್ರ ಜೊತೆಗೆ ನಿಮ್ಮ ಕುಟುಂಬ ವರ್ಗದಲ್ಲಿ ಏನಾದರೂ ಶಾಪ ಇದೆಯಾ, ಯಾವುದಾದ್ರೂ ಶಾಪಗಳಿದೆಯಾ, ಆ ನೆಲಕ್ಕೆ ಸಂಬಂಧಪಟ್ಟಂತೆ, ಮಣ್ಣಿಗೆ ಸಂಬಂಧಪಟ್ಟಂತೆ, ಮನೆ ಇತ್ಯಾದಿ ಏನು ಮಾಡಿರ್ತಾರೆ ಅದು ದೋಷ ಇದೆಯಾ ಇತ್ಯಾದಿ ವಿಷಯಗಳನ್ನ ನೀವು ಅವಶ್ಯವಾಗಿ ಕೇಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅದರಿಂದಾಗಿ ಸಾಕಷ್ಟು ಸಮಸ್ಯೆಗಳಿಂದ ಅದು ಫೈಂಡ್ ಔಟ್ ಆಗುತ್ತೆ. ಆ ಫೈಂಡ್ ಔಟ್ ಆದಂತಹ ಅಂಥ ಸಮಸ್ಯೆಗಳ ಅನ್ವಯ ಪರಿಹಾರ ಮಾಡ್ಕೋಬೇಕು. ಈ ಒಂದು ಆತ್ಮದ ಹಾವಳಿನೇ ಹೇಗಿರುತ್ತೆ, ನಿಖರವಾಗಿ ಇಂಥದ್ದೇ ಪರಿಹಾರ ಆ ರೀತಿಯಾಗಿ ಹೇಳೋದಲ್ಲ. ಬದಲಿಗೆ ಅಂಥ ಸಮಸ್ಯೆಗಳು ಸಾಕಷ್ಟು ಜನರಿಗೆ ಇರ್ತವೆ, ಬೇಕಾದಷ್ಟು ಜನ ಅನುಭವಿಸ್ತಾರೆ ಸಮಸ್ಯೆಗಳು, ಆತ್ಮ ಸಮಸ್ಯೆಗಳು. ಕೆಲವರು ಈ ಜನ ಹಂಚ್ತಾರೆ ಆ ಅಂತ ಜನ ನಮ್ಮ ಬಗ್ಗೆನೇ ತಪ್ಪಾಗಿ ತಿಳಿತಾರೆ, ಆ ಇದೆಲ್ಲ ಇಲ್ಲ, ಕಣ್ಣಿಗೆ ಕಾಣಿಸೋದಿಲ್ಲ, ಆ ಇದೆಲ್ಲ ಮೂಢನಂಬಿಕೆ, ಹಾಗೆ ಹೀಗೆ, ಅವ್ರಿಗೆ ಬುದ್ಧಿ ಸರಿ ಇಲ್ಲ, ಅವ್ರಿಗೆ ಮಾನಸಿಕ ಸಮಸ್ಯೆ ಹಾಗೆ ಹೀಗೆ ಅಂತಾರೆ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ ಅಷ್ಟೇ. ಆದ್ರೆ ಎಲ್ಲ ಕೂಡ ಅನುಭವಿಸ್ತಾ ಇರ್ತಾರೆ, ಸಾಕಷ್ಟು ಅನುಭವಿಸ್ತಾ ಇರ್ತಾರೆ. ಆ ಹೇಳ್ಕೊಳ್ದೆ ಹೇಳ್ಕೊಳ್ದೇನು ಕೂಡ ಮೃತ್ಯುಗೂ ಕೂಡ ಪ್ರಾಪ್ತಿ ಆಗ್ತಾರೆ, ಸಾವಿಗೂ ಕೂಡ ಪ್ರಾಪ್ತಿ ಆಗ್ತಾರೆ. ಈ ರೀತಿಯಾದಂತಹ ಸ್ಥಿತಿಗತಿಗಳು ಕೂಡ ಇರುತ್ತೆ. ಹಾಗಾಗಿ ಆ ದೋಷಗಳು ಏನು ಕಂಡು ಬರುತ್ತೆ ಅದನ್ನ ಅವಶ್ಯವಾಗಿ ಪರಿಹಾರ ಮಾಡ್ಕೋಬೇಕು. ದೇಹದಲ್ಲಿ ರೋಗ ಬಂದ್ರೆ ಆಸ್ಪತ್ರೆಗೆ ತೋರಿಸಿ ಚಿಕಿತ್ಸೆ ಮಾಡಿಸ್ಕೊಳ್ಳಲ್ವಾ? ಹಾಗೆ ದೇಹದಲ್ಲಿ ಜೀವ ಇದೆ, ಅದೇ ರೀತಿಯಾಗಿ ಆತ್ಮಗಳು ಇರ್ತಾವೆ. ಅದಕ್ಕೂ ಸಂಬಂಧಪಟ್ಟಂತೆ ಏನ್ ಸಮಸ್ಯೆಗಳಿರುತ್ತೆ ಅದನ್ನೇನು ಮುಲಾಜಿಲ್ದೇನೆ ಚಿಕಿತ್ಸೆ ಮಾಡಿಸ್ಕೋಬೇಕು. ಚಿಕಿತ್ಸೆ ಮಾಡಿಸ್ಕೊಳ್ದ್ರೆ ತಪ್ಪೇನಿಲ್ಲ, ಕದ್ರೆ ಕಳ್ಳರು. ಆದ್ರೆ ಸಮಸ್ಯೆಗಳೇನಿರುತ್ತೆ ಆ ಸಮಸ್ಯೆಗೆ ನಿವಾರಣೆ ಮಾಡ್ಕೊಂಡ್ರೆ ತಪ್ಪಲ್ಲ. ಹಾಗಾಗಿ ಯಾವ ಒಂದು ಸಮಸ್ಯೆಗಳಿರ್ತಾವೋ ಅವಶ್ಯವಾಗಿ ಅಂತ ಸಂ ಅಂಥದ್ದಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ಒಬ್ಬರಿಂದ ಒಬ್ಬರಿಗೆ ಆತ್ಮದ ಸಮಸ್ಯೆಗಳು ಬೇರೆ ಇರ್ತಾವೆ, ಕಾರಣ ಇರ್ತಾವೆ, ಹಿನ್ನೆಲೆ ಬೇರೆ ಇರುತ್ತೆ. ಹಾಗಾಗಿ ಇಂಥದ್ದೇ ನಿಖರವಾಗಿ ಈ ಸಮಸ್ಯೆ ಏನಿದೆ ಅದು ಆತ್ಮ ಸಮಸ್ಯೆನೇ, ಅದಕ್ಕೆ ಪರಿಹಾರ ನಿಮ್ಮನ್ನ ನೀವು ನಿಮ್ಮ ಜಾತಕದ ಇತ್ಯಾದಿ ಕೇಳಿಸ್ಕೋಬೇಕು, ಮನೆಗೆ ಸಂಬಂಧಪಟ್ಟಂತೆ ಕೇಳಿಸ್ಕೊಂಡೇನೆ ಅದಕ್ಕೆ ಪರಿಹಾರ ಮಾಡ್ಕೋಬೇಕು. ಇರ್ತಕ್ಕಂಥದ್ದು ಒಂದು ತಾತ್ಕಾಲಿಕ ಮತ್ತು ಒಂದು ಪವರ್ಫುಲ್ ರೆಮಿಡಿ ಅಂತಂದ್ರೆ ಧೂಪದ ಪೌಡರ್ ಸಿಗುತ್ತೆ. ನಿಮ್ಮ ಸುತ್ತಮುತ್ತ ಇದನ್ನ ಸಂಕಲ್ಪ ಮಾಡಿ ಆಗ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ, ಮನೆಯಲ್ಲೂ ಕೂಡ ಆಗ್ತಕ್ಕಂಥದ್ದು, ಬೈಕಿಗೆ ಆಗ್ತಕ್ಕಂಥದ್ದು ಕಾರ್ಯವನ್ನು ಮಾಡಿ ಆತ್ಮದ ಹಾವಳಿ ಬಾಧೆ ಕೊಡೋದಿಲ್ಲ, ಕಳ್ತನ ಇತ್ಯಾದಿ ಆಗೋದಿಲ್ಲ. ಆ ನಿಮ್ಗೆ ನೆನಪಿರ್ಲಿ, ಸಕಾರಾತ್ಮಕವಾಗಿ ಸಂಕಲ್ಪ ಮಾಡಿ. ಜೊತೆಗೆ ಮನೆದೇವ, ಕುಲದೇವ, ಇಷ್ಟದೇವವನ್ನು ಕೂಡ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಅವಶ್ಯವಾಗಿ ಮಾಡಬೇಕು. ಅದನ್ನ ಧಾರ್ಮಿಕತೆ, ನಿಮ್ಮ ದೈವಿಕತೆ ಸ್ಥಿತಿಯನ್ನು ಹೆಚ್ಚಿಸ್ಕೊಂಡಂಥ ಪಕ್ಷದಲ್ಲಿ ನಿಖರವಾಗಿ ಏನು ಸಮಸ್ಯೆ ಅಂತ ನಿಮಗೆ ಗೊತ್ತಾಗ್ಬೋದು, ಇಲ್ಲ ಪರಿಶೀಲನೆ ಮಾಡಿಸ್ಕೊಂಡ್ರೆ ಅದು ಕೂಡ ವಿಷಯ ತಿಳಿತಾ ಬರುತ್ತೆ. ಈಗ ಧೂಪದ ಪೌಡರ್ಗೆ ನೆಗೆಟಿವಿಟಿಗೆ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ತರಿಸ್ಕೊಂಡು ಸ್ಮೆಲ್ ತಗೋದು, ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಕಿಟಕಿ ಬಾಗಿಲನ್ನು ಅವಶ್ಯವಾಗಿ ಬೆಳಗ್ಗೆ ಸಾಯಂಕಾಲ ತೆಗೀರಿ. ಧೂಪದ ಪೌಡರ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅವು ಮನೆ ಒಳಗಡೆ ಇದ್ದಂಥ ಪಕ್ಷದಲ್ಲಿ ಹೊರಗಡೆ ಹೋಗ್ತವೆ. ಯಾರಿಗೆ ಕೆಟ್ಟ ಸ್ವಪ್ನಗಳು ಬೀಳ್ತಾವೆ ಅಥವಾ ಸಮಸ್ಯೆಗಳಾಗ್ತಾ ಇರುತ್ತೆ, ನಿದ್ದೆ ಸಮಸ್ಯೆಗಳಾಗ್ತಾ ಇರುತ್ತೆ, ಅಂತ ಸಂದರ್ಭದಲ್ಲಿ ಬೆವರು ಬರ್ತಾ ಇರುತ್ತೆ, ಕಂದರಿಸ್ತಾ ಇರ್ತಾರೆ, ಈ ಥರದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ನೀವು ಮಲಗೋದಕ್ಕೆ ಮುಂಚೆ ಹಾಕೊಳ್ಳಿ, ಮಧ್ಯದ ರಾತ್ರಿನಲ್ಲೂ ಕೂಡ ಹಾಕೊಳ್ಳಿ. ಇಂಥದ್ದೆಲ್ಲ ನಿಮಗೆ ಕಡಿಮೆ ಅಂದ್ರೆ ಒಂದು ವಾರದಲ್ಲೇನೆ ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ. ಆ ಥರದ ಹಾವಳಿಗಳು ಇರೋದಿಲ್ಲ. ನಿಮ್ಗೊಂದು ಎರಡು ಮೂರು ದಿನ ಅಂದ್ರೇನೆ ಗೊತ್ತಾಗ್ಬಿಡುತ್ತೆ.
ಆ ಒಂದು ವಾರ ಅಂದ್ರೆ ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ. ಆಗ ಮನೆಯಲ್ಲಿ ವ್ಯವಸ್ಥಿತವಾಗಿ ಸಕಾರಾತ್ಮಕ ವಾತಾವರಣ ಇರುತ್ತೆ, ಹಾಯಾಗಿ ನಿದ್ದೆ ಮಾಡ್ಬೋದು. ದೋಷ ಇತ್ಯಾದಿಗಳೆಲ್ಲ ಏನಾದ್ರೂ ಇರ್ತಾವೆ ಒಂದು ಕುಟುಂಬ ಒಂದು ಮನೆ ಅಂತ ಅಂದಮೇಲೆ ಮನುಷ್ಯ ಇದ್ದ ಜಾಗದಲ್ಲಿ ಆತ್ಮಗಳ ಹಾವಳಿ ಇದ್ದೇ ಇರುತ್ತೆ. ಹಾಗಾಗಿ ಅದು ಕೂಡ ನೀವು ತಕ್ಕನಾದಂಥ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರನ ಕೂಡ ಮಾಡ್ಕೋಬೇಕು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ನಂತರ ಆತ್ಮ ಸಮಸ್ಯೆ ಅವಳಿ ಇದ್ರೆ ತಂತ್ರಮಂತ್ರ ಬಾಧೆಗಳನ್ನ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆ ಕೂಡ ನಿಲ್ಲುತ್ತೆ. ಆ ರೀತಿಯಾಗಿ ಯಾರು ಕಾರ್ಯಾವಳಿಯನ್ನ ಮಾಡ್ತಾ ಇರ್ತಾರೆ ಅವರು ಕೂಡ ನಿಲ್ತಕ್ಕಂಥ ಅದಕ್ಕೆ ಸಮಯ ಅವಧಿ ಹಿಡಿಯುತ್ತೆ. ಅದೇನು ಒಂದಿನ ಎರಡು ದಿನಕ್ಕೆ ಮುಗಿಯೋದಿಲ್ಲ, ಆರು ತಿಂಗಳು ವರ್ಷ ನೀವು ಹೇಗೆ ಪ್ರಯತ್ನ ಮಾಡ್ತೀರಾ ಅದ್ರ ಮೇಲೆ ಕೂಡ ನೀವು ನಿವಾರಣೆಯನ್ನ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಬೋದು. ಆದ್ರೆ ಆತ್ಮದ ದಾಳಿ ದೇಹಕ್ಕೆ ಆಗಿದ್ರೆ ಅದು ನಿಮ್ಮ ಆ, ಕರ್ಮಾನುಸಾರ ಜಾತಕಾನುಸಾರ ನೀವು ಎಷ್ಟು ಪ್ರಯತ್ನಶೀಲರಾಗ್ತೀರಾ ಅದರ ಆಧಾರದ ಮೇಲೆ ನಿವಾರಣೆ ಆಗೋದು. ಒಂದೆರಡು ದಿನಕ್ಕೆ ಅದು ಮುಕ್ತಾಯ ಆಗೋದಿಲ್ಲ. ಹಿನ್ನೆಲೆ ಬೇಕಾದಷ್ಟು ಇರ್ತವೆ, ಅದು ಕೂಡ ನಿವಾರಣೆ ಮಾಡ್ಕೋಬೋದು. ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಪೌಡರ್ ಆಗಿದೆ, ಇದರ ಅನುಕೂಲ ಪಡಿಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲು, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching.